Shirur ಬಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಗುಡ್ಡ ಕುಸಿತಗೊಂಡು ಅದರ ಇಫೆಕ್ಟ್ ಪಕ್ಕದಲ್ಲಿರುವಂಥ ಉಳುವರೆ ಗ್ರಾಮಕ್ಕೆ ತಟ್ಟಿದೆ. ಅಲ್ಲಿರುವಂತಹ ಸುಮಾರು ಒಂದು ಮೂವತ್ತಕ್ಕೂ ಹೆಚ್ಚು ಕುಟುಂಬಗಳು ಬೀದಿ ಪಾಲಾಗಿದೆ ಅಂತ ಹೇಳ್ಬೋದಾಗಿದೆ. ನೀವು ದೃಶ್ಯದಲ್ಲಿ ನೋಡ್ಬೋದು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ. ಯಾಕಂದರೆ ಇಲ್ಲಿಂದ ಒಂದು ಎಂಟುನೂರು ಮೀಟರ್ ಆ ಕಡೆ ಗುಡ್ಡ ಕುಸಿತಗೊಂಡಿದೆ, ಅದರ ಇಫೆಕ್ಟ್ ಈ ಬದಿಯಲ್ಲಿರುವಂತಹ ಗ್ರಾಮಕ್ಕೆ ತಟ್ಟಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಮನೆಗಳು ಪೂರ್ತಿಯಾಗಿ ಬಿದ್ದಿವೆ. ಕೆಲವು ಮನೆಗಳು ಅರ್ಧಂಬರ್ಧ ಬಿದ್ದಿದೆ, ಕೆಲವು ಮನೆಗಳು ಪೂರ್ತಿಯಾಗಿ ಬಿದ್ದಿದೆ. ಅಷ್ಟೇ ಅಲ್ಲದೆ ಆ ಸಾಲಿನಲ್ಲಿ ಏನು ಮನೆಗಳು ಕಾಣಿಸ್ತಾ ಇದ್ದಾವೆ, ಆ ಸುಮಾರು ಎಲ್ಲ ಮನೆಗಳು ಶೀತಲಾವಸ್ಥೆಯಲ್ಲಿವೆ. ಅಷ್ಟೇ ಅಲ್ಲದೆ ಕೆಲವು ಗ್ರಾಮ ಮನೆಗಳಿಗೆ ಹೋಗುವಂಥ ಪರಿಸ್ಥಿತಿಯೂ ಇಲ್ಲ. ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾಗಿ ದೊಡ್ಡ ದೊಡ್ಡ ಮರಗಳು ಮರಗಳು ಧರೆಗುರುಳಿದೆ ಅಂತ. ಅಷ್ಟೇ ಅಲ್ಲದೆ ಪೂರ್ತಿಯಾಗಿ flood ಒಂದು ದೊಡ್ಡ ಮಟ್ಟದ flood ಒಂದು ಬಂದುಬಿಟ್ಟು ಹೋಗಿದೆ ಅನ್ನುವಷ್ಟರಲ್ಲಿ ಮಟ್ಟಿಗೆ ಇಲ್ಲಿ ದೃಶ್ಯ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ಕಡೆಗೆ ಗುಡ್ಡ ಕುಸಿತ ಆಗಿರೋದು ಶಿರೂರಿನಲ್ಲಿ, ಆದರೆ ಅಲ್ಲಿರುವಂತಹ ಜನರು ಮೃತಪಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅದರ ಇಫೆಕ್ಟ್ ಇಲ್ಲಿಗೆ ತಟ್ಟಿದೆ. ಇಲ್ಲಿರುವಂತಹ ಜನರು ಪೂರ್ತಿಯಾಗಿ ಬೀದಿ ಪಾಲಾಗಿದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ಜನರು ಎಲ್ಲರೂ ಸಹಿತ ಈಗ ಉಳುವರೆ ಗ್ರಾಮದಲ್ಲಿರುವಂಥ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಈಗಾಗಲೇ ಅಲ್ಲಿ ಅವರು ವಾಸ್ತವ್ಯವನ್ನು ಮಾಡಿದ್ದಾರೆ. ಆದರೆ ಇಂದಿಲ್ಲ ನಾಳೆ ನಮ್ಮ ಮನೆಗೆ ಹೋಗಲೇಬೇಕೆ ಎಂಬ ಆತಂಕವೂ ಇದೆ. ಆದರೆ ಆ ಮನೆಗೆ ಯಾವ ರೀತಿಯಾಗಿ ಹೋಗಬೇಕು, ಈ ರೀತಿಯಾದಂಥ ಪರಿಸ್ಥಿತಿ ಇರುವಂಥ ಮನೆಗಳಲ್ಲಿ ನಾವು ಯಾವ ರೀತಿಯಾಗಿ ವಾಸಿಸಬೇಕು ಎಂಬ ಪ್ರಶ್ನೆಯೂ ಸಹಿತ ಅವರಲ್ಲಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಇದೇ ಸಾಲಿನಲ್ಲಿರುವಂತಹ ಮತ್ತೊಂದು ಆ ಬದಿಯಲ್ಲಿರುವಂತಹ ಅಜ್ಜಿಯೊಬ್ಬಳು ಈ ಗುಡ್ಡ ಕುಸಿತ ಕುಸಿತಗೊಂಡ ದಿನದ ದಿನ ಕೊಚ್ಚಿಕೊಂಡು ಹೋಗಿದ್ದಾರೆ. ಅವರ ಮೃತದೇಹವೂ ಸಹಿತ ಇದುವರೆಗೂ ಸಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಬಹಳಷ್ಟು ಜನರು, ಇಲ್ಲಿರುವಂಥ ಜನರು ಪೂರ್ತಿಯಾಗಿ ಭಯಭೀತರಾಗಿದ್ದಾರೆ. ಅಷ್ಟೇ ಅಲ್ಲದೆ ಮುಂದೆ ಏನಾಗಬಹುದು ಎಂಬ ಆತಂಕವೂ ಇದೆ. ಯಾಕೆಂದರೆ ಮೊನ್ನೆ ಏನು ಗುಡ್ಡ ಕುಸಿತಗೊಂಡಿತ್ತು, ಅದರ ಪಕ್ಕದಲ್ಲೇ ಇನ್ನು ಮತ್ತೆ ಗುಡ್ಡ ಕುಸಿಯುವಂಥ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಯಾವಾಗ ಏನಾಗುತ್ತೆ ಎಂಬುದು ಅಲ್ಲಿ ಜನರಿಗೂ ಗೊತ್ತಾಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಅವರು ಪ್ರತಿದಿನ ಆತಂಕದಲ್ಲಿಯೇ ಕಾಲ ಕಳೆಯುವಂಥ ಪರಿಸ್ಥಿತಿ ಉಂಟಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, T V nine Karwar.